ನಮಸ್ತೆ. ಇವತ್ತು ಅಧ್ಯಾತ್ಮದಲ್ಲಿ ಇರುವಂತಹ ಮಿಸ್ಕನ್ಸೆಪ್ಷನ್ಸ್ ಏನಿದೆ ಅದ್ರ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಮುಂಚೆ ನಮಗೂ ಗೊತ್ತಿರಲಿಲ್ಲ. ಸಾಧನೆ ಮಾಡ್ತಾ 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 ಗೊತ್ತಾಯಿತು, ಅರೆರೆ ನಾವು ಏನು ಹೇಳ್ತಾ ಇದ್ದೀವೋ ವಾಸ್ತವದಲ್ಲಿ ಅದು ಹಾಗಿಲ್ಲ ಅಂತ, ವಾಸ್ತವದಲ್ಲಿ ಹೇಗಿದೆಯೋ ನಾವು ಹಾಗೆ ಹೇಳ್ತಾ ಇಲ್ಲ ಅಂತ. ಫಾರ್ ಎಕ್ಸಾಂಪಲು, ಧ್ಯಾನ ಮಾಡೋಣ ಬನ್ನಿ ಅಂತ ಹೇಳ್ತಾರೆ. ಧ್ಯಾನ ಮಾಡೋಣ ಬನ್ನಿ ಅಂತಂದರೆ ಈಗ ಬೇರೆ ದಾರಿ ಇಲ್ಲ. ಧ್ಯಾನ ಅನ್ನೋದನ್ನು ಕಾಮನ್ ವರ್ಡ್ಸ್ ಮಾಡಿ ನಾವು ಎಲ್ಲದಕ್ಕೂ ಬಳಸ್ತಾ ಇದ್ದೀವಿ. ನಿಜವಾದ ಅರ್ಥದಲ್ಲಿ ಧ್ಯಾನ ಮಾಡುವುದಲ್ಲ, ಧ್ಯಾನ ಕ್ರಿಯೆಯಲ್ಲ, ಧ್ಯಾನ ಅನ್ನೋದು ಒಂದು ಸ್ಥಿತಿ. ಹೀಗಾಗಿ ಧ್ಯಾನದಲ್ಲಿ ಇರುವ ಬನ್ನಿ ಅಂತ ಹೇಳಿ, ಧ್ಯಾನದಲ್ಲಿ ಇರುವ ಪ್ರಯತ್ನ ಮಾಡೋಣ, ಧ್ಯಾನದಲ್ಲಿ ಇರೋಣ, ಧ್ಯಾನ ಮಾಡೋಣ ಅಂದಾಗ ಕ್ರಿಯೆ ಆಗುತ್ತೆ. ಕ್ರಿಯೆ ಆದಾಗ ಅದು ಧ್ಯಾನ ಆಗೋದಿಲ್ಲ, ಕ್ರಿಯೆ ಆಗುತ್ತೆ ಅದು. ಸೊ ಹೀಗಾಗಿ ನಾವು ಧ್ಯಾನ ಒಂದು ಸ್ಥಿತಿ, ಧ್ಯಾನ ಒಂದು ಕ್ರಿಯೆಯಲ್ಲ.